ಸೂರ್ಯ ನಾಯಕನಾದ ತಕ್ಷಣ ಬದಲಾಯಿಸಿದರು ಭಾರತದ ಓಪನಿಂಗ್ ಜೋಡಿ. ಶ್ರೀಲಂಕಾ ವಿರುದ್ಧ ಮೊದಲ T20ಯಲ್ಲಿ ಈ ಎರಡು ಅಪಾಯಕಾರಿಯಾದ ಓಪನರ್ಗಳನ್ನು ತರುತ್ತಿದ್ದಾರೆ ಸೂರ್ಯ. ಇಬ್ಬರು ನಿಂತಲ್ಲೇ ಬೃಹತ್ ಸಿಕ್ಸರ್ಗಳನ್ನು ಬಾರಿಸುವ ಮೂಲಕ ಕೆಲವೇ ಕ್ಷಣದಲ್ಲಿ ಪಂದ್ಯದ ದಿಕ್ಕನ್ನೇ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಸೂರ್ಯನ ಈ ನಿರ್ಧಾರದಿಂದ ಗಂಭೀರ್ ಅವರು ಕೂಡ ಸಂತೋಷವಾಗಿದ್ದಾರೆ. ಹಾಗಾದರೆ ಈ ಆಟಗಾರರು ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, T20 world cup ಅನ್ನು ಗೆದ್ದ ನಂತರ ಭಾರತ ತಂಡದಲ್ಲಿ ಹಲವು ದೊಡ್ಡ ಬದಲಾವಣೆಗಳಾಗಿದೆ. ಮೊದಲನೆಯದಾಗಿ ಟೀಂ ಇಂಡಿಯಾದ ದಿಗ್ಗಜರಾದ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಹಾಗೂ ರವೀಂದ್ರ ಜಡೇಜಾ ಅವರು ನಿವೃತ್ತರಾದರು. ಹಾಗೂ ಅಷ್ಟೇ ಅಲ್ಲದೆ ಟೀಂ ಇಂಡಿಯಾದ ಕೋಚ್ ಆಗಿದ್ದ ರಾಹುಲ್ ದ್ರಾವಿಡ್ ಅವರ ಕೋಚಿಂಗ್ನ ಅವಧಿ ಕೂಡ ಮುಕ್ತಾಯಗೊಂಡಿತು. ಆದ್ದರಿಂದ ಟೀಂ ಇಂಡಿಯಾದ ಹೊಸ ಹೆಡ್ ಕೋಚ್ ಆಗಿ ಗೌತಮ್ ಗಂಭೀರ್ ಅವರನ್ನು ನೇಮಿಸಲಾಯಿತು. ಮತ್ತು ರೋಹಿತ್ ಶರ್ಮಾ ಅವರ ನಿವೃತ್ತಿಯ ನಂತರ ಈಗ Suryakumar Yadav ಅವರನ್ನು T20ಯ ನಾಯಕನನ್ನಾಗಿ ಮಾಡಲಾಗಿದೆ. ಹಾಗೂ ನಾಯಕನಾದ ತಕ್ಷಣ Suryakumar Yadav ಅವರು ತನ್ನ ಪ್ರಕಾರ ತಂಡವನ್ನು ಹ್ಯಾಂಡಲ್ ಮಾಡಲು ಆರಂಭಿಸಿದ್ದಾರೆ. ಹೌದು ಸ್ನೇಹಿತರೆ, ರೋಹಿತ್ ಶರ್ಮಾ ಅವರಂತಹ ಅತ್ಯುತ್ತಮವಾದ ಓಪನರ್ ನಿವೃತ್ತನಾದ ನಂತರ ಅವರ ಸ್ಥಾನವನ್ನು ಯಾವ ಆಟಗಾರ ತುಂಬುತ್ತಾನೆ ಎಂಬ ದೊಡ್ಡ ಪ್ರೆಷರ್ Suryakumar Yadav ಅವರ ಮೇಲಿತ್ತು. ಆದರೆ ಈಗ Suryakumar Yadav ಅವರು ಮಾಡಿರುವ ಮಾಸ್ಟರ್ ಪ್ಲಾನ್ ಬಹಳ ಭಯಂಕರವಾಗಿದೆ. ಸದ್ಯಕ್ಕೆ ನೋಡಿದರೆ ಟೀಂ ಇಂಡಿಯಾದಲ್ಲಿ ಹಲವು ದೊಡ್ಡ ಓಪನರ್ಗಳು ಇದ್ದಾರೆ. ಆದರೆ ರೋಹಿತ್ ಶರ್ಮಾ ಅವರಿಗಿರುವ ಎಕ್ಸ್ಪೀರಿಯನ್ಸ್ ಮತ್ತು ಓಪನಿಂಗ್ ಮಾಡುವ ಮೂಲಕ ಟೀಂ ಇಂಡಿಯಾಗೆ ಉತ್ತಮವಾದ ಆರಂಭವನ್ನು ನೀಡುವ ಅವರ ಲೆವೆಲ್ಗೆ ಇನ್ನೂ ಕೂಡ ಯಾರು ತಲುಪಿಲ್ಲ. ರೋಹಿತ್ ಶರ್ಮಾ ಅವರು ಬ್ಯಾಟಿಂಗ್ ಮಾಡಲು ಬಂದರೆ ದೊಡ್ಡ ದೊಡ್ಡ ಬೌಲರ್ಗಳು ಕೂಡ ನಡುಗುತ್ತಿದ್ದರು. ಏಕೆಂದರೆ ಓಪನಿಂಗ್ ನಲ್ಲಿ ರೋಹಿತ್ ಅವರ ಫಾರ್ಮ್ ಅಷ್ಟು ಉತ್ತಮವಾಗಿ ಇರುತ್ತಿತ್ತು. ಆದರೂ ಟೀಂ ಇಂಡಿಯಾದಲ್ಲಿ ಶುಭ್ಮನ್ ಗಿಲ್ ಹಾಗೂ Yashasvi Jaiswal ನಂತಹ ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಗಳ ಓಪನಿಂಗ್ ಜೋಡಿ ಇದೆ. ಆದರೆ ಹಲವು ಬಾರಿ ಶುಭ್ಮನ್ ಗಿಲ್ ಅವರು ಟೀಂ ಇಂಡಿಯಾಗಾಗಿ ಉತ್ತಮವಾದ ಪ್ರದರ್ಶನ ನೀಡುವಲ್ಲಿ ವಿಫಲರಾಗುತ್ತಾರೆ ಮತ್ತು ಅವರು ಅಷ್ಟು ಕನ್ಸಿಸ್ಟೆಂಟ್ ಕೂಡ ಇಲ್ಲ. ಮತ್ತು ಇವರಿಬ್ಬರು ಅಷ್ಟೇ ಅಲ್ಲದೆ ಟೀಂ ಇಂಡಿಯಾದ ಹತ್ತಿರ ಓಪನಿಂಗ್ ಗಾಗಿ ಉತ್ತಮವಾದ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರುವ ಸಂಜು ಸ್ಯಾಮ್ಸನ್ ಮತ್ತು ರಿಷಬ್ ಪಂತ್ ಅವರ ಆಪ್ಷನ್ ಕೂಡ ಇದೆ. ಟೀಂ ಇಂಡಿಯಾದ ಹತ್ತಿರ ಓಪನರ್ಗಳ ಆಪ್ಷನ್ ಹೆಚ್ಚಿರುವ ಕಾರಣ ಯಾವ ಎರಡು ಆಟಗಾರರಿಗೆ ಓಪನಿಂಗ್ ಮಾಡಲು ಅವಕಾಶ ಕೊಡಬೇಕೆಂಬ ದೊಡ್ಡ ಪ್ರಶ್ನೆ Suryakumar Yadav ಅವರಿಗೂ ಕೂಡ ಕಾಡುತ್ತಿದೆ. ಆದರೆ ಗೌತಮ್ ಗಂಭೀರ್ ಅವರೊಂದಿಗೆ ಮೀಟಿಂಗ್ ಅನ್ನು ಮಾಡಿದ ನಂತರ ಈಗ Suryakumar Yadav ಅವರು ಟೀಂ ಇಂಡಿಯಾದ ಓಪನರ್ಗಳಾಗಿ Yashasvi Jaiswal ಮತ್ತು ಶುಭ್ಮನ್ ಗಿಲ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಸೂರ್ಯ ಮತ್ತು ಗಂಭೀರ್ ಅವರು ಆಯ್ಕೆ ಮಾಡಿರುವ ಟೀಂ ಇಂಡಿಯಾದ ಈ ಓಪನಿಂಗ್ ಜೋಡಿ ಉತ್ತಮವಾಗಿ ಇದೆಯೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.